ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾಳೆ ಬ್ರಾಹ್ಮಿ ಮುಹೂರ್ತ ಸಮಯದಲ್ಲಿ ಈ ಒಂದು ಆಚರಣೆ ಮಾಡಿ ನಿನಗೆ ನಾಳೆ ತಪ್ಪದೆ ನನ್ನ ದರ್ಶನ ಭಾಗ್ಯ ಸಿಗುತ್ತದೆ ಅಂತ ಸಾಯಿಯಪ್ಪ ಒಳ್ಳೆಯ ಮಾತು ನಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ. ಅದು ಏನು, ಏನು ಮಾಡಬೇಕು, ನಾಳೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಏನು ಆಚರಣೆ ಮಾಡಬೇಕು ಅನ್ನೋದು ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಅದು ಯಾವ ಥರ ಸಾಯಿಯಪ್ಪ ಹೇಳ್ತಾರೋ ಅದನ್ನು ಅರ್ಥ ಮಾಡಿಕೊಂಡು ನಾಳೆ ಬೆಳಗ್ಗಿನ ಜಾವ ಎದ್ದಿದ ತಕ್ಷಣ ಈ ಕೆಲಸವನ್ನು ಮಾಡಬೇಕು. ಯಾಕಂದರೆ ನಾಳೆ ಗುರುವಾರ ಅಲ್ವಾ, ಎಲ್ಲರೂ ಕೂಡ ಸಾಯಿಯಪ್ಪಗೆ ತುಂಬ ಚೆನ್ನಾಗಿ ಪೂಜೆ ಮಾಡ್ತೀರಾ. ಅದೇ ಸಮಯದಲ್ಲಿ ನಿಮಗೆ ಒಳ್ಳೆಯದಾಗಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಕೆಲಸವನ್ನು ಮಾಡಿದ್ರೆ ನಿಮ್ಮ ಜೀವನದಲ್ಲಿರೋ ಕಷ್ಟಗಳನ್ನು ಶಾಶ್ವತವಾಗಿ ಸಾಯಿಯಪ್ಪ ದೂರ ಮಾಡ್ತಾರೆ. ಮತ್ತು ನಮ್ಮ ಕಷ್ಟಗಳು ಹೇಳ್ಕೊತ ಮಾಡುವಂಥ ಪರಿಹಾರ ಇದು. ತಪ್ಪದೇ ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಯಾಕಂದರೆ ನಂಬಿಕೆ ಅನ್ನೋದು ತುಂಬ ಮುಖ್ಯ. ಸಾಯಿಯಪ್ಪ ಮೇಲೆ ಪೂರ್ತಿ ವಿಶ್ವಾಸದಿಂದ, ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನಾವು ಮಾಡೋ ಆಚರಣೆ ಅತಿ ಶೀಘ್ರವಾಗಿ ನಮಗೆ ಪ್ರತಿಫಲ ಅನ್ನೋದು ಸಿಗುತ್ತೆ. ಅದು ನಾವು ಮಾಡೋ ಭಕ್ತಿ ಮೇಲೆ ಇರುತ್ತೆ, ಶ್ರದ್ಧೆಯಿಂದ ನಾವು ಮಾಡೋ ಪೂಜೆ ಮೇಲೆ ಇರುತ್ತೆ. ಏನೇ ಆಗಿರಲಿ, ನಾವು ಮಾಡೋ ಅಂಥ ಪೂಜೆ ಯಾವ ದೇವರು ನಿಮ್ಮ ನೀವು ಈ ಥರ ಮಾಡಿ ಆ ಥರ ನಿಯಮಗಳು ಇಟ್ಕೊಂಡು ನೀವು ಮಾಡಿ ಅಂತ ಯಾವ ದೇವರು ಹೇಳಲ್ಲ. ಆದರೆ ನಾವೇನಕ್ಕೆ ಮಾಡ್ತೀವಿ ಅಂದರೆ ನಮ್ಮ ಮನಸ್ಸು ಅನ್ನೋದು ಶಾಂತವಾಗಿ ಇರಬೇಕು ಅಂತ. ಅಂದರೆ ನಮಗೆ ನಮ್ಮ ಮನಸ್ಸಿಗೆ ಹ್ಯಾಪಿನೆಸ್ ಕೊಡೋಕ್ಕೆ, ಅಂದರೆ ಸಂತೋಷವಾಗಿ ಇದ್ದು ನಾವು ಮಾಡೋ ಅಂಥ ಪೂಜೆನ ಅದು ನಮ್ಮ ಮನಸ್ಸಿಗೆ ತುಂಬ ಒಳ್ಳೆಯದಾಗತ್ತೆ. ನಿಮ್ಮ ಮನಸ್ಸು ಚೆನ್ನಾಗಿದ್ದರೆ ನೀವು ಕೂಡ ಆರೋಗ್ಯವಾಗಿ ಇರ್ತೀರ. ಹಾಗಾಗಿ ಪ್ರತಿದಿನ ನಾವು ನಿತ್ಯ ದೀಪಾರಾಧನೆ ಮಾಡೋದು ಇದಕ್ಕೋಸ್ಕರ, ನಮ್ಮ ಮನಸ್ಸು ಶಾಂತವಾಗಿ ಇಟ್ಕೊಳ್ಳೋಕ್ಕೆ ನಾವು ಈ ಪೂಜೆಗಳನ್ನು ನಿಯಮಗಳನ್ನು ಇಟ್ಕೊಂಡು ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಇದೇ ಆಚರಣೆಯಲ್ಲಿ ನಾವು ನಮ್ಮ ಇಷ್ಟ ದೇವರ ಮುಂದೆ ನಮ್ಮ ಕಷ್ಟಗಳನ್ನು ಹೇಳ್ಕೋವಾಗ ಅದು ದೂರ ಆಗಿಲ್ಲ ಅಂದರೆ ಆ ಕಷ್ಟಗಳು ಶಾಶ್ವತವಾಗಿ ದೂರ ಮಾಡ್ಕೊಳ್ಳೋಕ್ಕೆ ಏನಾದರೂ ಒಂದು ಪರಿಹಾರ ಸಿಕ್ಕಿದ್ರೆ ಸಾಕಪ್ಪ, ನಾವು ಬೇಗ ಒಳ್ಳೇದಾಗಬೇಕು, ನಮ್ಮ ಜೀವನದಲ್ಲಿ ನಾವು ಚೆನ್ನಾಗಿರಬೇಕು, ಅಂದ್ಕೊಂಡಿರೋದೆಲ್ಲ ಚೆನ್ನಾಗಿ ಆಗಬೇಕು, ಏನೂ ಕೆಟ್ಟ ಶಕ್ತಿಗಳು ನಮ್ಮ ಮುಂದಕ್ಕೆ ಬರಬಾರ್ದು, ಮನೆಯಲ್ಲಿ ಯಾವಾಗಲೂ ಜಗಳಗಳು ಈ ಥರ ಏನೂ ಇರಬಾರ್ದು, ಯಾವಾಗಲೂ ಆರ್ಥಿಕವಾಗಿ ಚೆನ್ನಾಗಿರಬೇಕು, ಈ ಥರ ಮನಸ್ಸಿನಲ್ಲಿ ತುಂಬ ನಾವು ನಮ್ಮ ಮನಸ್ಸಿನಲ್ಲಿ ಇರುವಂಥ ಭಾವನೆಗಳು ದೇವ್ರ ಮುಂದೆ ಹೇಳ್ಕೊತಾ ಇರ್ತೀವಿ. ಆದರೆ ಅದೇ ಥರ ನೀವು ನಿಮ್ಮ ಸಂಕಲ್ಪನೆ ಮಾಡಿಕೊಂಡು ನಾಳೆ ಗುರುವಾರ ದಿನ ತಪ್ಪದೆ ಎಲ್ಲರೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಸಮಯದಲ್ಲಿ ಮಾಡೋ ಅಂಥ ಏನೇ ಕೆಲಸ ಆಗಿರ್ಬೋದು ನಿಮಗೆ ಪಾಸಿಟಿವ್ನೆಸ್ ಅನ್ನೋದು ಕೊಡುತ್ತೆ. ಆದರೂ ಅದರಿಂದ ನಿಮಗೆ ಸಕ್ಸಸ್ ಖಂಡಿತ ಕೊಡುತ್ತೆ. ಒಂದೇ ಒಂದು ಆಚರಣೆ ಮಾಡಿ, ಪ್ರತಿದಿನ ಮಾಡಬೇಕು. ನಾಳೆ ಗುರುವಾರ ಶುರು ಮಾಡಿ, ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದಿದ ತಕ್ಷಣ ಈ ಕೆಲಸವನ್ನು ಮಾಡ್ತಾ ಹೋಗಿ, ಖಂಡಿತ ನಿಮಗೆ ವಾರದಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗತ್ತೆ. ಅದು ಏನು ಅಂತ ಇವಾಗ ಹೇಳ್ತೀನಿ. ನಾಳೆ ಗುರುವಾರ ದಿನ ಶುರು ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ಬೇಕು. ಬ್ರಾಹ್ಮಿ ಮುಹೂರ್ತ ಕೆಲವ್ರಿಗೆ ಯಾವ ಸಮಯ ಅಂತ ಗೊತ್ತಿರಲ್ಲ. ಬ್ರಾಹ್ಮಿ ಮುಹೂರ್ತ ಯಾವ ಥರ ಕಂಡಿಡಬೇಕು ಅಂದರೆ, ಪ್ರತಿದಿನ ಸೂರ್ಯೋದಯ ಆಗುವ ಮುನ್ನ ಒನ್ ಆ್ಯಂಡ್ ಹಾಫ್ ಬಿಫೋರ್ನ ನಾವು ಬ್ರಾಹ್ಮಿ ಮುಹೂರ್ತ ಅಂತೀವಿ. ಎಕ್ಸಾಂಪಲ್, ಇವಾಗ ನಾಳೆ ಸೂರ್ಯೋದಯ ಆರು ಗಂಟೆಗೆ ಅಂದ್ಕೊಳ್ಳಿ. ಆರು ಗಂಟೆಯಿಂದ ನೀವು one and half before one and half hour ಬಿಫೋರ್ಗೆ ನೀವು ಕೌಂಟ್ ಮಾಡ್ಕೊಳ್ಳಿ. ನಾಲ್ಕೂವರೆ ನಾಲ್ಕೂವರೆ ಸಮಯನ ಬ್ರಾಹ್ಮಿ ಮುಹೂರ್ತ ಅಂತಾರೆ. ಅಂದರೆ ನೀವು ಪ್ರತಿದಿನ ಸೂರ್ಯೋದಯ ಯಾವಾಗ ಹುಟ್ಟುತ್ತೋ ಅಂತ ನೀವು ನೋಡ್ಕೊಳ್ಳಿ. ಆ ಸಮಯದಿಂದ ಒನ್ ಆ್ಯಂಡ್ ಹಾಫ್ ಬಿಫೋರ್ ಮುಂಚೆ ನೀವು ಟೈಮ್ ತಗೊಂಡ್ರೆ ಅದು ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಆ ಸಮಯದಲ್ಲಿ ನೀವು ಎದ್ದಿದ ನಂತರ ನಾಳೆ ಇದೇ ಥರ ಮಾಡಿ, ಎದ್ದಿದ ತಕ್ಷಣ ಸಾಯಿ ನಾಮ ಜಪ ಮಾಡಿ. ಅಂದರೆ ಮೊದಲು ನೀವು ಯಾವ ಥರ ನೀವು ಪ್ರತಿದಿನ ಎದ್ದಿದ ತಕ್ಷಣ ಯಾವ ದೇವ್ರನ್ನ ನಮಸ್ಕಾರ ಮಾಡ್ಕೊತೀರೋ ಅದೇ ಥರ ಮಾಡಿ. ಆದ ನಂತರ ಸಾಯಿಯಪ್ಪಗೆ ಕೂಡ ಒಂದು ನಮಸ್ಕಾರ ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಇರೋ ಭಾವನೆಗಳು ಸಾಯಿಯಪ್ಪ ಮುಂದೆ ಹೇಳ್ಕೊತ, ಇವತ್ತು ಇಡೀ ದಿನ ನನ್ನ ಜೊತೆ ಇರಬೇಕಪ್ಪ ನೀವು, ನನಗೆ ಇವತ್ತೆಲ್ಲ ದಿನ ಒಳ್ಳೇದಾಗಬೇಕು, ಯಾರ ಜೊತೆನೂ ಕೆಟ್ಟದಾಗಿ ಮಾತಾಡಬಾರ್ದು, ನನಗೆ ತುಂಬ ಒಳ್ಳೇದಾಗಬೇಕು, ನಾನೆಲ್ಲಾದರೂ ತಪ್ಪಾಗಿ ಮಾತಾಡ್ತಾ ಇರುವಾಗ ನೀವು ನನ್ನ ಮನಸ್ಸಿಗೆ ಬರಬೇಕು, ತಕ್ಷಣ ನಾನು ಸಾಯಿ ಅಂತ ಕೂಗಬೇಕು, ಆ ಥರ ನೀವು ನನಗೆ ನೆನಪು ಬರ್ತಾ ಇರಬೇಕು ಸಾಯಿ ಅಂತ ಸಾಯಿಯಪ್ಪಗೆ ಒಂದು ನಮಸ್ಕಾರ ಮಾಡಿಕೊಂಡು ಆಮೇಲೆ ಭೂಮಿಗೆ ಒಂದು ನಮಸ್ಕಾರ ಮಾಡಿ. ನಂತರ ಒಂದು ಆಚರಣೆ ಮಾಡಿ.
ಆಮೇಲೆ ಎದ್ದಿದ ತಕ್ಷಣ ನಿಮ್ಮ ಕೆಲಸಗಳು ಬೆಳಿಗ್ಗೆ ಏನು ಮಾಡ್ತೀರೋ ಆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಸಾಯಿಯಪ್ಪ ಪೂಜೆ ಶುರು ಮಾಡಿ.
ಅದು ಯಾವ ಥರ ಅಂದರೆ ಮನಸ್ಸಿಗೆ ನೋವಿರಬಾರದು, ಕಷ್ಟ ಅನ್ನೋದು ಇರಬಾರ್ದು.
ಸಾಯಿಯಪ್ಪ ಪೂಜೆ ಶುರು ಮಾಡಿಕೊಂಡು.
ಶಾಂತವಾಗಿ ಮನಸ್ಸನ್ನು ಇಟ್ಟುವಾಗ ಸಾಯಿ ನಾಮ ಸ್ಮರಣೆ ಮಾಡಬೇಕು. ಕುತ್ಕೊಂಡು ಒಂದು ಹತ್ತು ನಿಮಿಷ ಸಾಯಿ ನಾಮ ಸ್ಮರಣೆ ಮಾಡಬೇಕು. ಅದು ಯಾವ ಥರ ಮಾಡ್ತೀರಾ ಅನ್ನೋದು ನಿಮ್ಮಿಷ್ಟ. ನಿಮಗೆ ಸಾಯಿಯಪ್ಪನ ಯಾವ ಥರ ಕೂಗಬೇಕು, ಯಾವ ಥರ ಇದ್ದರೆ ನಾವು ಇಷ್ಟಪಡ್ತಾರೆ ಸಾಯಿಯಪ್ಪ, ಯಾವ ಥರ ಕರೆದ್ರೆ ನಮ್ಮ ಮನೆಗೆ ಸಾಯಿಯಪ್ಪ ಬರ್ತಾರೆ ಅನ್ನೋದು ನೀವು ಯೋಚನೆ ಮಾಡಬೇಕು. ಪ್ರತಿದಿನ ಸಾಯಿ ಸಚ್ಚರಿತ್ರೆ ಓದಿ. ಯಾಕಂದರೆ ಅದನ್ನು ಓದ್ತಾ ಇದ್ದರೆ ನಮ್ಮ ಮನಸ್ಸಿಗೆ ಏನೋ ಒಂಥರ ಸಂತೋಷ ಇರುತ್ತೆ, ಪಾಸಿಟಿವ್ ಅನ್ನೋದು ಹೆಚ್ಚಾಗತ್ತೆ. ನಮ್ಮ ಮನೆಯಲ್ಲಿ ಕೂಡ ಆ ವೈಬ್ರೇಷನ್ ಅನ್ನೋದು ನಾವು ಫೀಲ್ ಆಗ್ತೀವಿ. ಹಾಗಾಗಿ ಪ್ರತಿದಿನ ನೀವು ಸಾಯಿ ಸಚ್ಚರಿತ್ರನ ಓದೋಕ್ಕೆ ಪ್ರಯತ್ನ ಮಾಡಿ. ಅದು ಇಲ್ಲ ಅಂದರೆ ಗುರುಚರಿತ್ರೆ ಪಾರಾಯಣ ಮಾಡಿ. ದತ್ತಾತ್ರೇಯ ಗುರುಚರಿತ್ರೆ ಇರುತ್ತಲ್ವ, ಅದನ್ನು ನೀವು ಪಾರಾಯಣೆ ಮಾಡ್ಬೋದು. ಅಥವಾ ನಿಮಗೆ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಪಾರಾಯಣೆ ಮಾಡಬೇಕು ಅಂತ ಅನಿಸಿದ್ರೆ ಹೆಣ್ಮಕ್ಳು ದಯವಿಟ್ಟು ಅದನ್ನು ಕೂಡ ಪ್ರಯತ್ನ ಮಾಡಿ. ಅಥವಾ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪ್ರಾಯ ಪಾರಾಯಣ ಮಾಡಿ. ಅಥವಾ ಇನ್ನೂ ಏನಾದರೂ ನೀವು ಗ್ರಂಥಗಳು ಪಾರಾಯಣ ಮಾಡಬೇಕು, ರಾಮಾಯಣ, ಸುಂದರಕಾಂಡ, ಹನುಮಾನ್ ಚಾಲೀಸ, ಈ ಥರ ನಿಮ್ಮ ಮನಸ್ಸಿಗೆ ಏನು ಸಂತೋಷ ಕೊಡುತ್ತೋ ಅದನ್ನು ನೀವು ಪ್ರಯತ್ನ ಮಾಡಿ. ಖಂಡಿತ ನಿಮಗೆ ಅದರಲ್ಲಿ ಒಳ್ಳೆಯದಾಗತ್ತೆ. ಯಾಕಂದರೆ ನಿಮ್ಮ ಸುತ್ತು ನೆಗೆಟಿವ್ನೆಸ್ ಅನ್ನೋದು ಇರಲ್ಲ, ಯಾವಾಗಲೂ ಪಾಸಿಟಿವ್ ಅನ್ನೋದು ಇರುತ್ತೆ. ಈ ಥರ ನೀವು ಪಾರಾಯಣೆ ಮಾಡೋವಾಗ ದೈವ ನಾಮಸ್ಮರಣೆ, ದೈವ ಚಿಂತನದಲ್ಲಿ ಇರ್ತೀರಲ್ವ, ಹಾಗಾಗಿ ದೇವರು ಕೂಡ ನಿಮಗೆ ಸಂಕಲ್ಪನೆ ನೀವೇನು ಅಂದ್ಕೊಂಡಿರ್ತೀರೋ ಅದು ಆಗಕ್ಕೆ ನಿಮಗೆ ದಾರಿ ಕೊಡ್ತಾರೆ. ತಪ್ಪದೆ ಎಲ್ಲರೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಒಳ್ಳೆಯ ಕೆಲಸವನ್ನು ಮಾಡೋಕ್ಕೆ ಶುರು ಮಾಡಿ. ಅಂದರೆ ನಾನು ಹೇಳೋದೇನೆಂದರೆ ಪಾರಾಯಣೆ ಅನ್ನೋದು ಶುರು ಮಾಡಿ. At least half an hour ಕೂತ್ಕೊಂಡು ನೀವು ಯಾವುದೇ ಒಂದು ಪಾರಾಯಣೆ ಶುರು ಮಾಡಿ, ನಿಮಗೆ ಎಷ್ಟು ಒಳ್ಳೆಯದಾಗತ್ತೆ ನೀವೇ ಖಂಡಿತ ಕಣ್ಣಾರ ನೋಡ್ತೀರಾ. ಒನ್ ವೀಕಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ನಾನು ಇದೇ ಮಾಡಿ ಅಂತ ಹೇಳ್ತಾ ಇಲ್ಲ, ನಿಮ್ಮಿಷ್ಟ. ನಿಮಗೆ ಏನು ಪಾರಾಯಣೆ ಮಾಡಬೇಕು ಅಂತ ಅನಿಸುತ್ತೋ, ಯಾವ ದೇವ್ರದ್ದಾದರೂ ಪರವಾಗಿಲ್ಲ, ನೀವು ಪ್ರಯತ್ನ ಮಾಡಿ ನೋಡಿ, ಖಂಡಿತ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಕೂಡ ಪಾಸಿಟಿವ್ ಆಗಿ ತಗೊಂಡು ಎಲ್ಲರಿಗೂ ಹಂಚಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.